ಬಹಳ ಅವಶ್ಯಕತೆ ಐತೆ ಅದು. ಯೋಗ ಗುರುಗಳು ತಮಗೆಲ್ಲ ಇವತ್ತ ಯೋಗದ ಮಾರ್ಗದರ್ಶನ ಮಾಡ್ಯಾರ. ಇನ್ನು ಇವತ್ತೆಲ್ಲ ನಮ್ಮ ಜೊತೆ ಇಲ್ಲೇ ಇರೋರ್ದಾರ. ಆ ಅಪ್ಪಗಳ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ,
ಮೆಟ್ಲು ಕಾಣ್ಬರೋ
ಸವದತ್ತಿಯ ಬಸವರಾಜ ಅಪ್ಪ ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ,
ಸತ್ಯದೇವಿ ತಾಯಿಯವರು, ಗಾಯತ್ರಿ ತಾಯಿಯವರು, ಸತ್ಯದೇವಿ ತಾಯಿ ಅವರು, ಗಾಯತ್ರಿ ತಾಯಿ, ಗಂಗಾಧರ್ ದೇವರು.
ಹಾ ಗಂಗಾಧರ ಅಪ್ಪ ಅವರಲ್ಲಿ, ಗಾಯತ್ರಿ ತಾಯಿಯಲ್ಲಿ, ಸತ್ಯಾದೇವಿ ತಾಯಿಯವರಲ್ಲಿ ಹಾಗೂ ಭಾಗಿಯಾದಂತ ಎಲ್ಲ ಪರಮ ಪೂಜ್ಯರಲ್ಲಿ, ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ ಶರಣು ಶರಣಾರ್ಥಿಗಳು.
ವೈಟ್ ಬಡಾಗೈತೆ.
ನಿನ್ನೆ ಆ, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಈ ಶಟಸ್ಥಲ ಸಾಧನೆಯ ಮಾರ್ಗದ ಕುರಿತು ನಿನ್ನೆ ದಿನ ಎರಡು ಅವಧಿಯಲ್ಲಿ ಬಹಳ ಚೆನ್ನಾಗಿ ನಾವು ಮಾರ್ಗದರ್ಶನವನ್ನು ಪಡೆದ್ವಿ. ಬೆಳಗ್ಗೆ ಗಾಯತ್ರಿ ತಾಯಿಯವರಿಂದ ಭಕ್ತ ಮಹೇಶ ಪ್ರಸಾದೆ, ಆಮೇಲೆ ಮಧ್ಯಾಹ್ನ ಭಾರತಿ ಕೆಂಪಯ್ಯಮ್ಮ ತಾಯಿ ಕೆಂಪಯ್ಯ ಈ ತಾಯಿಯವರಿಂದ ಪ್ರಾಣಲಿಂಗಿ ಶರಣ ಐಕ್ಯ ಈ ಸ್ಥಳಗಳನ್ನು ಅರ್ಥಕೊಂಡ್ವಿ.
ಆರು
ಆ ಒಂದು ವಚನ ಹೇಳಿದ್ದೆ ನಾನು.
ತೊಂದರೆ ದೇವರು
ವಚನದಲ್ಲಿ ಕಾಗೆಯ ತಿಂದವನಲ್ಲದೆ ಭಕ್ತನಲ್ಲ, ಕೋಣನ ತಿಂದವನಲ್ಲದೆ ಮಹೇಶನಲ್ಲ, ಕೋಡಗನ ತಿಂದವನಲ್ಲದೆ ಪ್ರಸಾದಿಯಲ್ಲ.
ಹತ್ತು ಎಂಟು ಐದಕ್ಕೆ ತರ್ತಾ ಅಂತಾರೆ. ಹತ್ತು ಎಂ ಎಂ ಎ ಎಂ ಎಲ್ ಎ.
ಇಲ್ಲಿವರೆಗೂ ನಾನು ಅದ್ರ ಬಗ್ಗೆ ತಿಳಿಸಿ ಹೇಳಿದ್ದೆ. ಇನ್ನು ಮುಂದಿನ ಮೂರು, ನಾಯ ತಿಂದವನಲ್ಲದೆ ಪ್ರಾಣಲಿಂಗಿಯಲ್ಲ, ಹೇಯವ ತಿಂದವನಲ್ಲದೆ ಶರಣನಲ್ಲ, ಇಂತೈವರ ತಿಂದವನಲ್ಲದೆ ಐಕ್ಯನಲ್ಲ ಗುಹೇಶ್ವರ ಅಂತ ಹೇಳಿ. ಇಲ್ಲಿ ನಾಯವ ನಾಯ ತಿಂದವನಲ್ಲದೆ ಪ್ರಾಣಲಿಂಗಿಯಲ್ಲ. ನಾಯಿ ತಿನ್ನೋದು ಅಂದ್ರೆ ನಾಯಿಯನ್ನ, ಆ ನಾಯಿಯ ಗುಣಗಳನ್ನ ಇಲ್ಲವಾಗಿಸಿಕೊಳ್ಳುವುದು. ನಾಯಿಯ ಗುಣ, ನಾಯಿಯ ಗುಣ ನೀವು ಬಹಳಷ್ಟು ಎಲ್ಲ ಗೊತ್ತೈತಿ. ನಾಯಿಯ ಅಂದ್ರ ಈ ಇಂದ್ರಿಯ ಚಾಪಲ್ಯಕ್ಕ ಎಷ್ಟು ಒತ್ತು ಕೊಡ್ತೈತಿ ಅದು.
ಕೈಯಾರ್ ಕುಂದ್ರೇನು? ತಪ್ಪು. ಕೈಯಾರ್.
ಒಂದು ನಾಯಿ ಎಲುವು ಕಡಿಯಾಕತ್ತಿತ್ತು, ಎಲುವು ಕಡಿಯಾಕಿತ್ತು. ಆ ಎಲುವು ತಿಂದು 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 ಅದ್ರ ಬಾಯಾಗೆ ರಕ್ತ ಸೋರಾಗ್ತಿತ್ತು. ಆ ಎಲುವು ಚುಚ್ಚಿ ಆ ಆ ಆ ಎಲುವಿಗೆ ರಕ್ತ ಬರಕೈತಿ. ಆ ಎಲುವ ಚಿತ್ತಿತ್ತು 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 ಚಿತ್ತಿತ್ತು, ಹಂಗ ರಕ್ತ ಸುರಿತಿತ್ತು ಸುರಿತಿತ್ತು ಬಾಯಾಗ. ಅಂದ್ರೆ ಅಷ್ಟೊಂದು ಇಂದ್ರಿಯ ಚಾಪಲ್ಯ. ಮತ್ತೆ ಇವು ನಾಯಿಗಳು ಇದು ಬರ್ತಾವ ನೋಡ್ರಿ, ಇದು ಏನು ಗರ್ಭ ಧರಿಸುವ ಸಮಯ. ಆ ಸಮಯ ಬಂದಾಗ ಊಟ ಬಿಡ್ತಾವು, ತಮ್ಮ ಇದು ಮಾ ಸಾಕಿದ ಮಾಲಕರ ಮನಿ ಬಿಡ್ತಾವು, ಹುಚ್ಚರತ್ಲೆ ಅವು ಹೆಣ್ಣು ನಾಯಿ ಬೆನ್ನ ಹೇಳ್ಬಿಡ್ತಾವ. ಏ ನಾಯಿಗಳು ನಾಯಿಗಳು ಕಡ್ದಾಡ್ತಾವ, ಯಾವ್ದೇನೋ ಕಬರಿಲ್ಲ, ಕೇವಲ ಆ ಆ ಕಾಮದೃಷ್ಟಿಯಿಂದನೇ ಆ ತಮ್ಮ ಇದು ಮಾಡ್ತಾವ. ಅಂದ್ರ ಇಂಥ ಚಿತ್ತ ಚಾಂಚಲ್ಯ, ಅಂತ ಚಾಂಚಲ್ಯ, ಆ ಅಂತ ಚಿತ್ತ ಚಾಂಚಲ್ಯವನ್ನು ನಾವು ಕಳ್ಕೋಬೇಕು, ವಿಷಯ ವಾಸನೆಗಳನ್ನು ನಾವು ಕಳ್ಕೋಬೇಕು. ಮತ್ತ ನಾಯಿಗೊಂದು ಬಹಳ ಒಂದು ವಿಶೇಷ ಗುಣ ಅಂದ್ರ ಅದು ಹಿಂಗ ಗೂಡ್ ಹಾಕೊಂಡು ತಲೆ ಹಿಂಗ ಹತ್ತಿ ಮಾಡಿ ಮಲ್ಕೋತಂದ್ರ ಅದಕ್ಕ ಹಿಂದಿನ ಏಳು ಜನ್ಮದ್ದು ಮುಂದಿನ ಏಳು ಜನ್ಮದ ಎಲ್ಲಾರು ಆಕೈತೆ. ಅದು ಹಿಂದೆ ಏಳು ಜನ್ಮದಾಗ ಏನೇನ್ ತಪ್ಪು ಮಾಡಿ ನಾನು ನಾಯಿಯಾಗಿ ಹುಟ್ಟಿನಿ. ಅದಕ್ಕೆ ಅಕ್ಕ ಮಹಾದೇವಿ ತಾಯಿ ಒಂದು ವಚನ ಹೇಳ್ತಾರೆ, ಶ್ವಾನ ಗರ್ಭದಲ್ಲಿ ಹುಟ್ಟಿಸದೆ ಬಿಡುವನೇ ಚನ್ನಮಲ್ಲಿಕಾರ್ಜುನ ದೇವ. ಅಂದ್ರ ತಪ್ಪುಗಳನ್ನು ಮಾಡಿದ ಶ್ವಾನ ಗರ್ಭದಾಗ ಹುಟ್ಟಿಸ್ತಾನ. ಹಂಗ ಆ ನಾಯಿ ಖಬರ್ ಇರ್ತೈತಿ, ನಾನು ಏನೇನ್ ತಪ್ಪು ಮಾಡಿದಕ್ಕಾಗಿ ಈ ಶ್ವಾನ ಗರ್ಭದಾಗ ಹುಟ್ಟಿ ನಾಯಿ ಹುಟ್ಟಿನಿ, ನಾ ಹಿಂಗ್ ತಪ್ಪು ಮಾಡಬಾರ್ದಾಗಿತ್ತು ಮತ್ತೆಲ್ಲ ಹಿಂಗ ಗೂಡ್ ಹಾಕ್ತಾರೆ ಮಕ್ಕೋತಿಲ್ಲ, ಅವಾಗೆಲ್ಲ ವಿಚಾರ ಮಾಡ್ತಿರ್ತೈತಿ, ವಿಚಾರ ಮಾಡ್ತೈತಿ. ಆಮೇಲೆ ನಾ ಹಿಂಗ ಈ ಇನ್ನು ಸರಿಯಾಗಿ ಹೋದ್ನೆ ಮುಂದಿನ ಜನ್ಮದಾಗ ಏನ್ ಹಾಕಿನಿ, ಅದ್ರ ಮುಂದಿನ ಜನ್ಮದಾಗ ಹಾಕಿನಿ, ಹಿಂಗ ಮುಂದಿನ ಏಳು ಜನ್ಮದ ಎಲ್ಲ ವಿಚಾರ ಮಾಡ್ತೈತಿ. ಅತ್ತ ವಿಚಾರ ಮಾಡಿ ಹಾ ಇನ್ನು ಸುದ್ದಾಗಿ ಹೋಗುಣ ಅಂತ ಹೇಳ್ತೈತಿ. ಅತ್ತ ಏಳು ನಾಯಿ ಏನ್ ಮಾಡ್ತದ ಗೊತ್ತನ್ರಿ? ಏಳು ನಾಯಿ ಏನ್ ಮಾಡ್ತಾರೆ, ಚಟಪಟ ಚಟಪಟ ತಲೆ ಆಗಿರ್ತದ. ಆ ಕಿವಿ ಪಟ್ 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 ಬಡ್ಕೋತದ. ಬಡ್ಕೊಂಡು ಸೀದಾ ಈ ಕಡೆ ಕದ ಸೀದಾ ಎಲ್ಲ ತಿಳಿದ್ರು ಮಾಡಿ ಸೀದಾ ಹೊಲಸಿಗೆ ಹೋಗ್ತೈತಿಲ್ಲ. ಆ ಎಲೋ ತಿಲ್ಲಕ ಹೊಕ್ಕೈತಿ, ಮತ್ತ ಹೇವಾದಂತ ತಿಲ್ಲಕ ಹೊಕ್ಕೈತಿ. ಹಂಗ ನಾವು ರಗಡ ತಿಳುವಳಿಕೆ ಬಂದು ಜ್ಞಾನಿಗಳಾಗಿ ಹಿಂಗೆಲ್ಲಾನು ವರ್ತಿಸಿ ಮತ್ತೆ ನಾವು ಅದನ್ನೇ ಮಾಡಕತ್ತಿದ್ವಿ ಅಂದ್ರ ಆ ನಾಯಿಯ ಗುಣಗಳನ್ನು ನಾವು ಕಳ್ಕೊಂಡಂಗಲ್ಲ. ಅದಕ್ಕ ನಾವು ಪರಿಶುದ್ಧರಾಗಿ ಈ ನಾಯಿಯ ಗುಣಗಳನ್ನ ನಾನು ಇಲ್ಲಿವರೆಗೆ ಹೇಳಿದಂತ ಗುಣಗಳನ್ನ ನಾವು ಕಳ್ಕೊಂಡೇವು ಅಂದ್ರ ನಾವು ಪ್ರಾಣಲಿಂಗಿ ಸ್ಥಳಕ್ಕ ಬಂದೀವಿ ಅಂತದ್ರ. ಹೇವ ತಿಂದವನಲ್ಲದೆ ಶರಣನಲ್ಲ. ಹೇಯ ಅಂದ್ರ ಹೇಯ ಅಂದ್ರ ಮಲಗಳು. ಹೇಯ ಅಂದ್ರ ಅದನ್ನ ಮುಟ್ಟಕ್ಕಾಗುದಿಲ್ಲ, ನೋಡಕ್ಕಾಗುದಿಲ್ಲ, ಅದನ್ನ ಸ್ವೀಕರಿಸಿದಂತ ದೂದು ಇಲ್ಲ, ಅವಕ್ಕ ಹೇಯ ಆತರ. ಈ ಹೇಯಗಳು ಎಷ್ಟದಾವ ಜಗತ್ನಾಗ ಅಂದ್ರ ಮೂರು ಹೇಯಗಳದಾವ. ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ. ಈ ಮೂರು ಮಲಗಳನ್ನ ನಾವು ಕಳ್ಕೊಂಡು ಬಿಟ್ಟಿವಿ ಅಂದ್ರ ನಾವೇನಕ್ಕೇವಿ ಶರಣ ಸ್ಥಳಕ್ಕೆ ಬಂದಂಗ. ಆ ಮೂರು ಮಲಗಳು ಆಣವ ಮಲ. ಆಣವ ಮಲ ಅಂದ್ರ ನಾನು ಬಹಳ ಸಣ್ಣವ, ನನಗ್ ಶಕ್ತಿ ಇಲ್ಲ, ನಾನು ದಡ್ಡದೀನಿ, ನಾನು ಗಿಡ್ಡದೀನಿ, ನಾನು ಕರ್ಗದೀನಿ, ಏನೇನೋ ನಾವು ಹೆಣ್ಣದೀನಿ ಗಂಡದೀನಿ, ಹಿಂಗ ಏನೇನೋ ತಿಳ್ ಬಡವದೀನಿ, ಹಿಂಗ ಏನೋ ತಿಳ್ಕೊಂಡು ಇವಕ್ ಆಣವ ಮಲ. ಮತ್ತ ನಾ ಶ್ರೇಷ್ಠ ಅದೀನಿ, ನಾ ರಾಜ ಅದೀನಿ, ನಾ ಅದು ಅದೀನಿ, ನಾ ಹಂಗ ಹಿಂಗ ಬಲಿಷ್ಠ ಅದೀನಿ, ಹಿಂಗೇನ ಶ್ರೇಷ್ಠ ಕನಿಷ್ಠ ಈ ಎರಡಕ್ಕೂ ತಿಳ್ಕೊಂಡ್ರೆ ಏನ ತೆರೆ ಹಾಕೊಂಡಿರ್ತೀವಲ್ಲ, ಇದಕ್ಕ ಆಣವ ಮಲ ಅಂತ. ಈ ಮಲಗಳನ್ನ ನಾವು ಕಳ್ಕೋಬೇಕು. ನಾನು ಜಗತ್ತಿನಾಗ ಶ್ರೇಷ್ಠ ಅಲ್ಲ, ನನಗಿಂತ ಹತ್ತಾರು ಜನ ಶ್ರೇಷ್ಠ ಅದಾರ, ನಾನು ಕನಿಷ್ಠ ಅಲ್ಲ, ನನ್ಕಿಂತ ಎಷ್ಟೋ ಜನ ನನ್ಕಿಂತ ಇದ್ರ ಇದ್ದವ್ರ. ಅದಕ್ಕೆ ಪರಮಾತ್ಮ ಏನ್ ಕೊಟ್ಟಾನ ಎಲ್ಲ ಪ್ರಸಾದ ತಿಳ್ಕೊಂಡು ನಾವು ಬದುಕೋತ್ ಹೋಗುದು. ಇದು ಅದನ್ನ ತಪ್ಪಿದ್ರ ಇದೇ ಆಣವ ಮಲ. ಈ ಆಣವ ಮಲಗಳನ್ನ ಶ್ರೇಷ್ಠ ಕನಿಷ್ಠ ಅನ್ನಂತ ಬುದ್ಧಿಯನ್ನ ನಾವು ಕಳ್ಕೊಳ್ಬೇಕು. ಇನ್ನ ಆಣವ ಮಲ, ಮಾಯಾಮಲ. ಮಾಯಾಮಲ ಅಂದ್ರ ನಂದು, ನಾನು ನಂದು ಅನ್ನಂಥದ್ದು ಕಳ್ಕೊಳ್ಳೋದು ಮಾಯಾಮಲ. ನಾನು ನಂದು, ಇದು ಶರೀರ ನಂದು, ಈ ಹೆಂಡತಿ ನಂದು, ಈ ಗಂಡ ನಂದು, ಈ ಮಕ್ಕಳು ನಂದು, ಈ ಮನೆ ನಂದು, ಈ ಮಠ ನಂದು, ಈ ಕುರಿ ಏನ್ ಇದಲ್ಲ, ಹೊನ್ನು ಹೆಣ್ಣು ಮಣ್ಣು ಇವುಗಳ ಗಂಟು ಬಿದ್ದು ಇದು ನಂದು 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 ಅಂತ ಏನಂತ ಈ ಬುದ್ಧಿಯನ್ನು ಕಳ್ಕೋಬೇಕು. ಸುಮ್ಮನೆ ಏನೋ ಪರಮಾತ್ಮ ಒಂದು ಅವಕಾಶ ಕೊಟ್ಟಾನ, ಇಲ್ಲೆಲ್ಲ ಕುಂದ್ರಾಕ ಅಪ್ಪವ್ರೆಲ್ಲ ಚಾಪೆ ಹಾಕ್ಯಾರ, ವ್ಯವಸ್ಥೆ ಮಾಡ್ಯಾರ, ಕೂತು ಕುಂದ್ರದು. ಇದು ನಂದ ಕೂತೀವಿ ಅಂದ್ರೆ ಹೆಂಗ್ ಕಷ್ಟ ಆಕೈತಿ, ಇಲ್ಲಿ ಮಣಿ ನಂದ ತಂದ್ಕೆ ತಗೊಂಡ್ ಹೊಂಟ್ನಿ ಅಂದ್ರೆ, ಈ ಇವತ್ತು ನಂದೇ ಚಲೋ ತಗೊಂಡ್ ಹೊಂಟ್ನಿ ಅಂದ್ರೆ ಎಷ್ಟು ಕಷ್ಟ ಆಕೈತಿ. ಅದಕ್ಕೆ ಏನಿಲ್ಲ, ಏನಿರ್ತೈತೆ ಅದನ್ನ ಅನುಭವಿಸುದು, ಮತ್ತೆ ಇಲ್ಲೇ ಬಿಟ್ಟು ಹೋಗುದು. ಅದಕ್ಕ ಈ ಮಾಯಾಮಲವನ್ನು ಕಳ್ಕೊಂಡ್ಬೇಕು. ಆಮೇಲೆ ಮೂರನೇದು ಕಾರ್ಮಿಕ ಮಲಗಳು. ನಮ್ಮಲ್ಲಿರುವಂತಹ ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಇವು ಅವು ಅವುಗಳ ಕ್ರಿಯೆಯಿಂದ ಮಲಗಳು ಉತ್ಪತ್ತಿ ಆಗ್ತಿರ್ತವೆ. ಅಂದ್ರ ತಪ್ಪು ತಪ್ಪು ಕ್ರಿಯೆಗಳಿಂದ ಯಾವುದನ್ನು ಮಾಡ್ಬೇಕಾಗಿತ್ತು ಅದನ್ನು ಬಿಟ್ಟು ಅದರ ವಿರುದ್ಧ ಕ್ರಿಯೆಗಳನ್ನು ಮಾಡಿದಾಗ ಮಾಯಾಮಲ, ಕಾರ್ಮಿಕ ಮಲಗಳು. ಈ ಮೂರು ಮಲಗಳ ಕಾರ್ಮಿಕ ಮಲಗಳನ್ನ ನಾವು ಕಳ್ಕೋಬೇಕು. ಈ ಮಲಗಳನ್ನ ಕಳ್ಕೊಂಡೇವು ಅಂದ್ರ, ಆಣವ, ಮಾಯಾ, ಕಾರ್ಮಿಕ ಮಲಗಳನ್ನ ಕಳ್ಕೊಂಡೇವು ಅಂದ್ರ ನಾವು ಪರಿಶುದ್ಧರಾಕ್ಕೇವಿ. ನಾವು ಈ ಮಲಗಳನ್ನ ಕಳ್ಕೊಂಡಾಗ ನಾವು ನಾವು ಕಳ್ಕೊಂಡೇವೋ ಇಲ್ಲ ಅನ್ನೋದು ಇನ್ನೊಬ್ರು ಯಾರು ಹೇಳಕ್ ಆಗುದಿಲ್ಲ. ಅದನ್ನ ನಾವ ತಿಳ್ಕೊಬೇಕು. ನಂತಕ್ಕೆ ಏನ್ ದೋಷ ಇದಾವೋ ಅದನ್ನ ಹೆಂಗ್ ತಿಳ್ಕೊಬೇಕು, ಹೆಂಗ್ ತಿದ್ಕೋಬೇಕು, ಹೆಂಗ್ ಸುಧಾರಿಸ್ಕೋಬೇಕು. ಅದ್ ನಾವು ಕಳ್ಕೊಂಡೇವಿ ಅಂದ್ರ ನಾವು ತಿಳ್ಕೊಬೇಕು ನಾವು ಶರಣ ಸ್ಥಳದವರೆಗೂ ಏರೇವಿ ಅಂತ. ಇನ್ನು ಮುಂದೆ ಕೊನೆಯದು, ಇಂತಿ ಪಂಚೈವರ ತಿಂದಲ್ಲದೆ ಹೇಳಿದಲ್ರಿ, ಆ ಕಾಗಿ, ಕ್ವಾಣ, ಕೋಡಗ, ನಾಯಿ ಮತ್ತು ಹೇಯ, ಈ ಐದು ಗುಣ, ಈ ಐದು ಗುಣಗಳನ್ನ, ಈ ಐದು ಕಳಂಕಗಳನ್ನ ನಾಶ ಮಾಡಿಕೊಳ್ಳಾರ್ದೇನೆ ನಾವು ಐಕ್ಯ ಸ್ಥಳಕ್ಕೆ ಏರಕ್ ಸಾಧ್ಯ ಇಲ್ಲ. ಈ ಐದಕ್ಕೂ ನಾಶ ಮಾಡ್ಕೋಬೇಕು. ಐಕ್ಯ ಸ್ಥಳ ಅಂದ್ರೆ ಬಹಳ ಸರಳ. ಈ ಕುರು ಈ ಕುರು ಏನ್ ಹಿಂದಿನ ಐದು ಕುರು ನೀವು ಎಲ್ಲ ಸ್ವಚ್ಛ ಮಾಡುವ ಶುದ್ಧರಾಗಿದ್ರೆ ನೀವು ಐಕ್ಯ ಸ್ಥಳಕ್ಕೆ ಅದಿರಿ. ಐಕ್ಯ ಸ್ಥಳ ಅಂದ್ರೆ ಮುಕ್ತರಾಗಿ ಬದುಕು. ನಮ್ದೆಲ್ಲ ನಮ್ಮ ಬಸವ ಧರ್ಮದೊಳಗ ಅವರೆಲ್ಲ ಉಳ್ಕಿದಾರೆ ಹೇಳ್ತಾರೆ, ಸತ್ತ ಮ್ಯಾಲ ಸ್ವರ್ಗ, ಸತ್ತ ಮ್ಯಾಲ ವೈಕುಂಠ, ಸತ್ತ ಮ್ಯಾಲ ಕೈಲಾಸ. ಇಲ್ಲ, ನಾವ್ ಇಲ್ಲಿ ನಾವು ಬದುಕೇ ಕೈಲಾಸ, ನಮ್ ಬದುಕೇ ವೈಕುಂಠ, ನಮ್ ಬದುಕೇ ಸ್ವರ್ಗವಾಗಿ ಬದುಕು. ಅದಕ್ಕ ಹಿಂಗ ಬದುಕಬೇಕಾದ್ರೆ ಈ ಐದು ಮಲಗಳ, ಈ ಐದು ಕಳಂಕಗಳನ್ನ ನಾವು ಕಳ್ಕೋಬೇಕು. ಹಿಂಗ್ ಕಳ್ಕೊಂಡು ನಾವು ಶರಣ ಸ್ಥಳಕ್ಕೆ ಏರ್ಬೇಕು. ಹಂಗ ನೀವೆಲ್ಲ ಶರಣ ಸ್ಥಳಕ್ಕೆ, ಈ ಐಕ್ಯ ಸ್ಥಳಕ್ಕೆ ಏರಿ ಮುಕ್ತರಾಗಿ ಬದುಕಬೇಕಂತೇಳಿ ಅಪ್ಪವರು ನಿನ್ನೆ ದಿನ ಈ ಶಟಸ್ಥಲ ಚಿಂತನೆಯನ್ನ ನಮ್ಗೆಲ್ಲ ಬಹಳ ಮಾರ್ಮಿಕವಾಗಿ ತಿಳಿಸಿಕೊಟ್ಟಾರ. ಮತ್ತ ಈ ಶಿವಯೋಗದೊಳಗ ಶಿವಯೋಗ ಸಾಧನೆಯ ಮುಖ್ಯ ಗುರಿನೂ ನಾವು ಮುಕ್ತರಾಗಿ ಬದುಕುವುದು, ಮುಕ್ತರಾಗಿ ಬದುಕು ಭಕ್ತ, ಆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜ ಕೃಷಿ ವಚನ ಬರ್ತೈತೆ ಅಂತ ಹೇಳ್ತಾರೆ. ಭಕ್ತಿ ಅಂದ್ರ ಪ್ರೀತಿ. ಮೊದಲು ಪ್ರೀತಿ ಇದ್ದಾಗ ಇದೆಲ್ಲ ಜಗತ್ತಿನಾಗೆಲ್ಲ ಚಲೋ ಆಗೋದು. ಒಂದು ನಾನು ಸ್ವಂತ ನನ್ನನ್ನು ನಾನು ಪ್ರೀತಿ ಮಾಡ್ಕೋಬೇಕು, ಅಲ್ಲಿ ನನ್ನ ವಸ್ತುಗಳನ್ನ ಪ್ರೀತಿ ಮಾಡಬೇಕು, ನನ್ನ ಶರೀರವನ್ನ ಪ್ರೀತಿ ಮಾಡ್ಬೇಕು, ನನ್ನ ಅಕ್ಕಪಕ್ಕದಾಗಿರೋರ್ನ ಪ್ರೀತಿ ಮಾಡ್ಬೇಕು, ಈ ಸಮಾಜವನ್ನ ಪ್ರೀತಿ ಮಾಡ್ಬೇಕು, ಈ ಪ್ರಕೃತಿಯನ್ನು ಪ್ರೀತಿ ಮಾಡ್ಬೇಕು. ಹಿಂಗ ಪ್ರೀತಿ ಮಾಡ್ಕೋತ ಹೋಗೋದಕ್ಕೆ ಏನಂತಾರ ಐಕ್ಯ ಸ್ಥಳ. ಈ ಜಗತ್ತಲ್ಲೆಲ್ಲ ಪ್ರೀತಿ ಮಾಡುದು, ಯಾರಿಗೂ ದ್ವೇಷ ಮಾಡಂಗಿಲ್ಲ. ಕಳ್ಳಿರ್ಲಿ, ಸುಳ್ಳಿರ್ಲಿ, ಮೋಸಗಾರಿರ್ಲಿ, ಕೊಲೆಗಡಕ್ಕಿರ್ಲಿ, ನಮ್ಗ ಈ ಮೋಸ ಮಾಡ್ದವಿರ್ಲಿ, ಯಾವನಿದ್ರು ಸಹಿತ ಅವ್ನು ಪ್ರೀತಿ ಮಾಡ್ಕೊತ ಹೋಗುದು. ಅದಕ್ಕ ಬಂಧುಗಳು ವಿಶ್ವ ಬಂಧು ಆಗಿ ಬದುಕುವುದು ಅಂತಾರ. ಬಂಧು ಅನ್ನಕ ಬಂಧುವಿನ ಅರ್ಥ ಏನಪ್ಪಾ ಅಂತಂದ್ರ, ಯಾರು ನಮ್ಗ ಒಂದು ಆಪತ್ತು ಕಾಲಿನಲ್ಲಿ ನಮ್ಗ ಸಹಾಯ ಮಾಡ್ಬೇಕಾಗಿರ್ತೈತಿ, ಅವ್ರು ಸಹಾಯ ಮಾಡಿದ್ರೆ ನಮ್ಗೆ ಅನುಕೂಲ ಆಕಿರ್ತೈತಿ. ಆ ಸಮಯದೊಳಗೆ ಅವ್ರು ನಮ್ಗೆ ಸಹಾಯ ಮಾಡ್ಲಾರ್ದೆ, ಸುಮ್ಮ ಸಹಿತ ಇಲ್ಲಾರ್ದೆ ಮೋಸ ಮಾಡಿ ನಮ್ಗೆ ಇನ್ನಷ್ಟು ಕಷ್ಟ ಕೊಟ್ಟಿರ್ತಾರ. ಅಂಥವ್ರು ಮುಂದೆ ತಾವು ಕಷ್ಟದಾಗ ಇದ್ದಾಗ ನಾವು ಹೋಗಿ ಅವ್ರಿಗೆ ಸಹಾಯ ಮಾಡಿದೇವು ಅಂದ್ರ ನಾವು ಅವರಿಗೆ ಬಂಧುಗಳಾಗ್ತೀವಿ. ಹಂಗ ನಮ್ಗೆ ಯಾರು ಕಷ್ಟ ಕೊಟ್ಟಾರೋ, ದುಃಖ ಕೊಟ್ಟಾರೋ, ನೋವು ಕೊಟ್ಟಾರೋ ಅವ್ರನ್ನ ಯಾವುದೂ ತಲೆ ಹಾಕೋರ್ದರೆ ನಾವು ಅವ್ರಿಗೆ ಬಂಧುಗಳಾಗಿ, ನಾವು ಅವ್ರಿಗೆ ಸಹಕಾರಿಗಳಾಗಿ ಬದುಕೋ ಬದುಕೋತ್ ಹೋಗುದೇ ಇದೇ ಮುಕ್ತ ಜೀವನ, ಇದೇ ಐಕ್ಯ ಜೀವನ. ಇಂಥ ಜೀವನವನ್ನು ನಾವು ನೀವೆಲ್ಲರೂ ಕೂಡಿ ಆ ಬೆಲ್ದಾಳ ಅಪ್ಪವರ ಮಾರ್ಗದಲ್ಲಿ ಸಾಗಿ ಸಾಧಿಸೋನು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.